Hello friends, welcome to my channel. ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಮರೀದೆ ಬಾರಿಸಿ ಫ್ರೆಂಡ್ಸ್. ನೋಡಿದ್ರಾ, ಈ ಥರ ಒಂದು ಸಿಂಪಲ್ಲಾಗಿ ಪಲಾವು, ಏನೊಂದೂ ರುಬ್ಬದಿರ, ಟೊಮೊಟೊ ಈರುಳ್ಳಿ ಆಗಲಿ ಏನೊಂದು ರುಬ್ಬದಿರ ಸಿಂಪಲ್ಲಾಗಿ ಎಲ್ಲ ಕಟ್ ಮಾಡಿ ಹಾಕಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಬಿಸಿ ಕ್ಯಾಮ್ರಾ ಮುಚ್ಕೋತಾ ಇದೆ. ಸಿಂಪಲಾಗಿ ಮಾಡ್ಬೋದು ಫ್ರೆಂಡ್ಸ್. ಬ್ಯಾಚುಲರ್ಸ್ ಆಗಲಿ, ಈಗ ಹೊಸ್ದಾಗಿ ಕಲಿತಾ ಇರೋರಾಗಲಿ, ಯಾರಾದರೂ ಸರಿ ಬೇಗನೆ ಮಾಡ್ಕೋಬೋದು. ಯಾವುದೊಂದು ರುಬ್ಬೋ ಅವಶ್ಯಕತೆಯೇ ಇಲ್ಲ. ಈಸಿಯಾಗಿ ಕಟ್ ಮಾಡಾಕಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಹತ್ತೇ ಹತ್ತು ನಿಮಿಷದಲ್ಲಿ ಬೇಗನೆ ಅನ್ನಾಗೋಗುತ್ತೆ. ಮಕ್ಕಳಿಗೆ ಸ್ಕೂಲ್ಗೆ ಟಿಫನ್ಗಾಗಲಿ, ಯಾರನ್ನ ಬಂದಾಗ ನೆಂಟ್ರಿಗಾಗಲಿ ಬೇಗನೆ ಮಾಡ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೇನೇನು ಬೇಕಂತ ಹೇಳ್ತೀನಿ, ನೋಡ್ಕೊಳ್ಳಿ. ಸಿಂಪಲ್ಲಾಗಿ ಪಲಾವ್ ಮಾಡೋಕ್ಕೆ ಏನೇನು ಬೇಕಂತ ಹೇಳ್ತೀನಿ. ನಾನು ಇಲ್ಲಿ 2 ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಟೊಮೊಟೊ, ನಿಂಬೆಹಣ್ಣು, ಪಲಾವ್ ಎಲೆ, ಚಕ್ಕೆ, ಲವಂಗ, ಸ್ಟಾರು, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಪುದೀನ, ಮತ್ತು ನಾನು ಬೀನ್ಸ್, ಬಟಾಣಿ, ಕ್ಯಾರೆಟ್ ಕಟ್ ಮಾಡಿಟ್ಟಿದ್ದೀನಿ. ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ. ಕುಕ್ಕರ್ ಸ್ವಲ್ಪ ಒಂದು 7-8 ಸ್ಪೂನ್ ಎಣ್ಣೆ ಹಾಕೋಣ, ಸಾಕು ಹಾಕಿದ್ದೀನಿ. ಇದು ಎಣ್ಣೆ ಕಾಯಲಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದೋಗಿದೆ. ಇದು ಹಾಕ್ತೀನಿ ಪಟ ಪಟ ಅಂತ. ತರಕಾರಿ ಹಾಕೋಣ. ತರಕಾರಿ ಎಲ್ಲ ಬೆಂದಿದೆ, ಈರುಳ್ಳಿ ಹಾಕೋಣ. ಈಸಿಯಾಗಿ ರುಬ್ದಿರ ಯಾರು ಬೇಕಂದ್ರೂ ಮಾಡ್ಬೋದು ಫ್ರೆಂಡ್ಸ್, ಬೇಗನೆ ಮಾಡ್ಕೋಬೋದು. ಅರ್ಧ ಗಂಟೆ ಆದರೆ, ಅರ್ಧ ಗಂಟೆನೂ ಬೇಡ, 20 ನಿಮಿಷ ಆದರೆ ಸಾಕು. ಈಸಿಯಾಗಿ ಪಲಾವ್ ರೆಡಿ ಆಗುತ್ತೆ. ಇದೆಲ್ಲ ಸ್ವಲ್ಪ ಬೇಯಲಿ. ಇದು ಬೆಂದಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ 1 ಸ್ಪೂನು. ಟೊಮೊಟೊ ಹಾಕೋಣ. ಕೊತ್ತಂಬರಿ, ಪುದೀನ. ಇಷ್ಟಾದಮೇಲೆ ಸ್ವಲ್ಪ ತರಕಾರಿಗೆ ಉಪ್ಪು ಹಿಡಿಯೋಕ್ಕೆ ಉಪ್ಪು ಹಾಕೋಣ ಸ್ವಲ್ಪ. ಇದಿಷ್ಟು ನುಣ್ಣಗೆ ಬೆಂದಿದೆ. ಇದಕ್ಕೊಂದು ಸ್ಪೂನು ಚಿಕನ್ ಮಸಾಲ ಹಾಕೋಣ. ಅದೊಂದು ಹಾಕಿದ್ರೇ ಸಾಕು, ತುಂಬ ಟೇಸ್ಟಾಗಿರುತ್ತೆ. ಸೊ ಇದೀಗ ಕಲಸಿ ಕ್ಲೀನಾಗಿ ನೀರು ಇದಕ್ಕೆ. ಒಂದು ಸತಿ ನೀವು ಮಾಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಸಿಂಪಲ್ಲಾಗಿ ಏನು ಮಸಾಲೆ ರುಬ್ಬೋದೇ ಬೇಡ, ಈಸಿಯಾಗಿ ಎಲ್ಲ ಕಟ್ ಮಾಡಿ ಹಾಕಿದ್ರೆ ಅದೇ ಪಲಾವ್ ರೆಡಿ ಆಗುತ್ತೆ. 2 ಗ್ಲಾಸ್ ಅಕ್ಕಿಗಿಲ್ಲಿ 4 ಗ್ಲಾಸ್ ನೀರು ಇಡ್ತೀನಿ.
ರುಚಿಗೆ ಸ್ವಲ್ಪ ಉಪ್ಪು. ಇದು ಕುದಿ ಬಂದಮೇಲೆ ಅಕ್ಕಿ ಹಾಕಿ ಕುಕ್ಕರ್ ಮುಚ್ಚೋಣ. ಈಗ ನೀರೆಲ್ಲ ಹಾಕಿದ್ದಾಯ್ತಲ್ಲ, ಈಗ ಕಡೆದಾಗಿ ನಿಂಬೆಹಣ್ಣು ಹಿಂಡೋಣ. ನಿಮಗೆ ಬೇಕಂದರೆ ಮೊಸರು ಕೂಡ ಹಾಕ್ಕೊಬೋದು ಇದಕ್ಕೆ. ಸೊ ನಾನಿಲ್ಲಿ ನಿಂಬೆಹಣ್ಣು ಹಿಂಡ್ತೀನಿ. ಕುದಿಯೋ ಟೈಮಲ್ಲಿ ನಾವೀಗ ತಗೊಂಡಿರೋ ಅಕ್ಕಿ ಹಾಕೋಣ. ಅಕ್ಕಿ ಹಾಕಿದ್ದಾಗಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾಕಂದರೆ ಮಿಕ್ಸ್ ಮಾಡಿದ್ರೆ ಹಾಗೆ ಕುಕ್ಕರ್ ಮುಚ್ಚಿದ್ರೆ ಮೇಲೆ ಹಾಗೆ ಇರುತ್ತೆ. ಸೊ ಇದು ಚೆನ್ನಾಗಿ ಕುದಿಯೋವರೆಗೂ ಬಿಟ್ಟು ಆಮೇಲೆ ಇನ್ನೊಂದು ಸತಿ ಮಿಕ್ಸ್ ಮಾಡಿ ವಿಸಿಲ್ ಬರ್ಸಿದ್ರೆ ಕರೆಕ್ಟಾಗಿರುತ್ತೆ ಫ್ರೆಂಡ್ಸ್. ಸೊ ಇವಾಗ ಉಪ್ಪು ಖಾರ ನೋಡ್ಕೊಳ್ಳಿ. ಉಪ್ಪು ಖಾರ ನೋಡಿಕೊಂಡು ಕುಕ್ಕರ್ ಮುಚ್ಚಿ 2 ವಿಸಿಲ್ ಬೇಯಿಸಿದ್ರೆ ಸಿಂಪಲ್ಲಾಗಿರೋ ಪಲಾವ್ ರೆಡಿ ಆಗುತ್ತೆ. ರುಬ್ಬೋದೇ ಬೇಡ, ಈಸಿಯಾಗಿ ಬ್ಯಾಚುಲರ್ಸ್ ಆಗಲಿ ಬೇರೆ ಯಾರನ್ನಾಗಲಿ ಆರಾಮಾಗಿ ಮಾಡ್ಕೋಬೋದು. ಮಾಡೋಣ ಇವಾಗ ಕುಕ್ಕರ್ ಮುಚ್ಚೋಣ. ನೋಡಿ ಫ್ರೆಂಡ್ಸ್, ಇದಾಗಿದೆ ಅನ್ನ ನೋಡ್ತಾ ಎಷ್ಟು ಚೆನ್ನಾಗಾಗಿದೆ ಅಂತ. ಸಿಂಪಲ್ಲಾಗಿ ಏನೊಂದು ರುಬ್ಬದಿರ ಮಸಾಲೆ ಈಸಿಯಾಗಿ ಬಿಸಿ ಕ್ಯಾಮ್ರಾ ಮುಚ್ಕೋತೈತೆ. ಕೇವಲ 20 ನಿಮಿಷ ಸಾಕು ಫ್ರೆಂಡ್ಸ್. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಎಣ್ಣೆನಲ್ಲಿ ಹಾಕಿ ರಪ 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 ಅಂತ ಎಣ್ಣೆನಲ್ಲಿ ಹಾಕ್ತಾಯಿದ್ರೆ 10 ನಿಮಿಷಕ್ಕೆ ರೆಡಿ ಆಗೋಗುತ್ತೆ. ಸ್ಕೂಲ್ಗೆ, ಟಿಫನ್ಗಳಿಗೆ, ಮಕ್ಕಳಿಗೆ ಯಾರನ್ನ ಬಂದಾಗ ಅರ್ಜೆಂಟಾಗಿ ಬೇಗನೆ ಮಾಡ್ಬೋದು. ಸರಿನಾ? ಓಕೆ ಫ್ರೆಂಡ್ಸ್, ಈ ಸಿಂಪಲ್ಲಾಗಿರೋದು ಕ್ಯಾಮ್ರಾ ಮುಚ್ಕೋತಾ ಇದೆ ಇದು. ಈ ಸಿಂಪಲ್ಲಾಗಿರೋ ಪಲಾವ್ ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆವಾಗನೇ ಎಲ್ಲ ವೀಡಿಯೋ ನಿಮಗೆ ಬರುತ್ತೆ. Okay friends, thank you, take care, bye bye.